ನಾಡು ಪ್ರಭು ಕೆಂಪೇಗೌಡರಿಗೆ ಅವಮಾನ, ತಹಶೀಲ್ದಾರ್ ವಿರುದ್ಧ ಸಿಡಿದೆದ್ದ ಒಕ್ಕಲಿಗ ಸಮುದಾಯ. ಕೆಂಪೇಗೌಡ ಪುತ್ಥಳಿಯ ಬಳಿ ಸ್ವಚ್ಛಗೊಳಿಸದೆ ಬೇಕಾಬಿಟ್ಟಿ ಮಾಲಾರ್ಪಣೆ ಮಾಡಲು ಬಂದ ತಹಶೀಲ್ದಾರ್. ಕೆಂಪೇಗೌಡ ಜಯಂತಿ ಆಯೋಜನೆಗೆ ಸಂಬಂಧಿಸಿದಂತೆ ಮುಖಂಡರನ್ನ ವಿಶ್ವಾಸಕ್ಕೆ ಪಡೆಯಲಿಲ್ಲ. ತಹಶೀಲ್ದಾರ್ ಕ್ಷಮೆ ಕೋರುವಂತೆ ಮುಖಂಡರ ಪಟ್ಟು. ಉದ್ದಟತನ ತೋರಿದ ತಹಶೀಲ್ದಾರ್ ಕ್ಷಮೆ ಯಾಚನೆಗೆ ನಕಾರ. ತಾಲೂಕು ಆಡಳಿತ ಯಂತ್ರ ನಿಷ್ಕ್ರಿಯ, ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಬೇಸರ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರಾದ ತಹಶೀಲ್ದಾರ್ ವೆಂಕಟೇಶಪ್ಪ ಅವರು ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣೆಯಲ್ಲಿ ಬೇಜವಾಬ್ದಾರಿ ವರ್ತನೆ ತೋರುವುದರ ಮೂಲಕ ಅವಮಾನ ಎಸಗಿದ್ದಾರೆ ಎಂದು ಒಕ್ಕಲಿಗ ಸಮುದಾಯ ಯುವ ವೇದಿಕೆ ಮುಖಂಡ ರಾಕೇಶ್ ಗೌಡ ನೇತೃತ್ವದಲ್ಲಿ ಆಕ್ರೋಶ ಹೊರಹಾಕಿದರು. ಪಟ್ಟಣದ ತಾಲೂಕು ಆಡಳಿತ ಭೀಮ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಆಯೋಜನೆ ವಿರುದ್ಧ ಆಕ್ರೋಶ ಹೊರಹಾಕಿ ತಾಲೂಕು ಆಡಳಿತ ಕಚೇರಿ ಆವರಣದಲ್ಲಿ ತಹಶೀಲ್ದಾರ್ ವಿರುದ್ಧ ಪ್ರತಿಭಟನೆ ನಡೆಸಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಕೆಂಪೇಗೌಡರು ಒಂದು ವರ್ಗ ಸಮುದಾಯದ ನಾಯಕರಲ್ಲ, ನವನಾಡು ನಿರ್ಮಾಣದ ದೂರದೃಷ್ಟಿಯ ಅಭಿವೃದ್ಧಿ ಅದಮ್ಯ ಚೇತನ. ಇವರ ಜಯಂತಿಯನ್ನ ವಿಶ್ವವ್ಯಾಪಿ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ತಹಶೀಲ್ದಾರ್ ವೆಂಕಟೇಶಪ್ಪ ಅವರ ಬೇಜವಾಬ್ದಾರಿ ವರ್ತನೆಯಿಂದ ಸರಳ ಆಚರಣೆಯ ನೆಪದಲ್ಲಿ ಅವಮಾನ ಎಸಗಿದ್ದಾರೆ ಎಂದು ಆರೋಪಿಸಿದರು.
ಬೇಕೇ ಬೇಕು. ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಹಸೀಲ್ದಾರ್ಗೆ, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಗೆ.
ಜಯಂತಿ ಮಾಡ್ತಕ್ಕಂಥದ್ದೇ ಮೇಜರ್ ಹೈಟ್ ಮೂರ್ನಾಲ್ಕು ಜಯಂತಿ. ಮೂರ್ನಾಲ್ಕು ಜಯಂತಿ ಮಾಡುವಾಗ ನಮ್ಗೆ 1 ಅವರ್ ಟೈಮ್ ಸಿಕ್ಕಲ್ವಾ? ಅದನ್ನು ನೀವು ಸರಿಪಡಿಸ್ಕೊಳ್ಳಿ ಅನ್ನೋ ಮಾತನ್ನು ಹೇಳಿ, ಮತ್ತೊಮ್ಮೆ ಯಾರಿಗಾದ್ರೂ ಘಾಸಿ ಆಗಿದ್ರೆ ದಯಮಾಡಿ ಕ್ಷಮೆ ಇರಲಿ ಅಂತ ಹೇಳ್ತಾ,
ನೀವೇನ ಕ್ಷಮೆ ಕೇಳಿದ್ದೀರಾ?
ನೀವ್ಯಾಕೆ ಹೇಳ್ತೀರಪ್ಪ?
ತಾಲೂಕು
ನಾವೆಲ್ಲ ಒಂದೇ ಅಲ್ಲಪ್ಪ ಹೇಳಿ ನಮ್ಮೆಲ್ಲರಿಗೂ.
ಯಾರು ಮಾಡಿಲ್ಲ, ಹೆಂಗ್ ಮಾಡ್ತಾರೆ?
ಇಂಟಿಮೇಷನ್ ಲೆಟರ್ ಒಂದು ಹಾಕಿದ್ದಾರೆ. ಅದನ್ನ ಬಿಟ್ಟರೆ ಯಾರು ಕೂಡ ಏನು ಮಾಹಿತಿ ಇಲ್ಲ.
ಯಾವ್ದ್ರಲ್ಲಿ ಕೊಟ್ಟಿದ್ದಾರೆ ಸರ್? ಈ ಕೌನ್ಸಿಲರ್ ನಮ್ಮನೆ ಕರೆಯೋದಿಲ್ಲ ಅವರು.
ಒಂದು ಸಣ್ಣ ಕಾರ್ಯಕ್ರಮ ಮಾಡಲೇ ನಮ್ಗೆ ಫೋನ್ ಕಾಲ್ ಬರ್ತಾ ಇತ್ತು. ಈ ಕಾರ್ಯಕ್ರಮಕ್ಕೆ ಯಾಕೋ ಬಹಳ ನೆಗ್ಲೆಕ್ಟ್ ಮಾಡ್ತಾ ಇದಾರೆ ಸರ್. ಯಾರಿಗೂ ಕೂಡ ಮಾಹಿತಿನೇ ಇಲ್ಲ, ಮೀಟಿಂಗ್ ಆಗಿರ್ತಕ್ಕಂಥದ್ದು ಗೊತ್ತಿಲ್ಲ, ಏನು ಗೊತ್ತಿಲ್ಲ ಸರ್ ನಮ್ಗೆ.
ದೀಪಾಲಂಕಾರ ಮಾಡಕ್ಕಾಗಲ್ವಾ? ಅದಕ್ಕೂ ಮಾಡಿಲ್ಲ. ಒಂದು ಗೌರ್ಮೆಂಟ್
ಮಾಡಿದ್ದಾನ ಸರಿ.
ದೋಷಗಳಂತ ನಾನು ಪರಿಶೀಲನೆ ಮಾಡ್ತೀನಿ. ಇಲ್ಲಿ ತಾಲೂಕಲ್ಲಿ ರಾಷ್ಟ್ರೀಯ ಹಬ್ಬಗಳ
ಸರ್, ಲೋಪದೋಷ ಡಾಕ್ಯುಮೆಂಟ್ ಹೆಚ್ಚು ಕಮ್ಮಿ ಆಗಿದೆ ಸರ್ ಇಲ್ಲಿ. ಅಲ್ಲ ಸರ್, ಏನೋ ಡಾಕ್ಯುಮೆಂಟ್ ಹೆಚ್ಚು ಕಮ್ಮಿ ಆಗಿದೆ, ಲೋಪದೋಷ ಹುಡುಕ್ಬೋದು.
ಸರ್,
ಇಲ್ಲಿ ಡೈರೆಕ್ಟ್ ಕಣ್ಮುಂದೆ ನಡೀತಾರೆ, ನೀವು ಮತ್ತೆ ಏನು ಹುಡುಕ್ತೀರಾ ಹೋಗಿ?
ಈಗ ಇಲ್ಲಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ ತಾಲೂಕು ಆಡಳಿತದಲ್ಲಿ.
ಸರ್, ಯಾರ ಅಧ್ಯಕ್ಷರು? ಯಾರ ಅಧ್ಯಕ್ಷರು?
ನಾನೆಲ್ಲರಿಗೂ ಒಂದು ಸಭೆ ಕರೆದು ಏನಾಗಿದೆ ಏನಂತ ಲೋಪದೋಷಗಳನ್ನ ಮತ್ತೆ ಅದೇ ಅವ್ರದ್ದು ಎಲ್ಲರೂ ನಾನು ವಿಚಾರಣೆ ಮಾಡಬೇಕಾಗುತ್ತೆ.
ನಿಮ್ಮ ರಾಷ್ಟ್ರೀಯ ಹಬ್ಬಗಳ ಸಮಿತಿ ಇತ್ತಲ್ಲ, ಅವ್ರೇನಾದ್ರು ಒಬ್ರು ಇಲ್ಲ, ಅಡ್ರೆಸ್ಗೆ ಒಬ್ರು ಬಂದಿಲ್ಲ. ಒಬ್ರು ಬಂದು ಒಂದು ಹೂವಿನಾರ ಹಾಕಿದ್ರ ಅಲ್ಲಿ?
ಸಡನ್ ಆಗಿ ನಾನೆಲ್ಲ ಒಂದೇ ಸರಿ ನಾನು ನಿರ್ಧಾರ ಹೇಳೋಕ್ಕಾಗಲ್ಲ. ದಯವಿಟ್ಟು ಸಮಯಾವಕಾಶ ಕೊಡಿ,
ಅಲ್ಲ ಸರ್, ಒಂದೇ ಸಲ ಹೇಳಕ್ಕಾದ್ರೆ ಇವತ್ತೇ ಸರ್ ಇರೋದು ಕೆಂಪೇಗೌಡ ಜಯಂತಿ. ನೀವು ನೆಕ್ಸ್ಟ್ ಟೈಮ್ ನಾವು ಇನ್ನ ಮತ್ತೆ ನಾಳೆ ಮಾಡೋಕ್ಕಾಗುತ್ತಾ, ನಾಳಿದ್ದು ಮಾಡೋಕ್ಕಾಗುತ್ತಾ?
ಸಮಯಾವಕಾಶ ಕೊಡಿ, ನಾನು ಅದನ್ನು ಪರಿಶೀಲನೆ ಮಾಡ್ತೇನೆ.
ಇವಾಗ ನೀವು ಆನ್ಸರ್ ಮಾಡ್ಬೇಕು. ಕೆಂಪೇಗೌಡ ಜಯಂತಿ ದಿವಸ ನೀವು ಹೇಳಿದ್ರೆ ನೀವು ಏನಕ್ಕೆ ಇದೆಲ್ಲ ಆಯ್ತು ಅಂತ ನೀವು ಹೇಳಿದ್ರೆ ನಮ್ಗೆ ಇಲ್ಲೇ ಗೊತ್ತಾಗುತ್ತೆ.
ಇಲ್ಲಿ ಯಾವ ಹಂತದಲ್ಲಿ ಲೋಪದೋಷಗಳಾಗಿದೆ ನಾನು ಪರಿಶೀಲನೆ ಮಾಡ್ಬೇಕಲ್ವಾ?
ಕಾಣಲ್ವಾ? ಕಾಣ್ತಾ ಇಲ್ವಾ ನಿಮ್ಗೆ?
ಇಲ್ಲೇ ಕಾಣ್ತಾ ಇದಲ್ಲ ಸರ್, ಇಲ್ಲೇ ಕಾಣ್ತಾ ಇದೆಯಲ್ಲ.
ಇವಾಗ ಇವ್ರಣ್ಣ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಇದಲ್ಲ, ಅವ್ರನ್ನ ಕರೀರಿ, ಯಾರ್ಯಾರು ಇದಾರೆ ಅವ್ರನ್ನೆಲ್ಲ ಕರೀರಿ, ನಾವು ಅವ್ರ ಹತ್ರನೂ ಮಾತಾಡ್ತೀರಿ.
ಇಲ್ಲೇ ಕರೀರಿ, ಅಲ್ಲಿವರೆಗೂ ಹೋಗಲ್ಲ, ಇಲ್ಲೇ ಕರೀರಿ.
ಇಲ್ಲೇ ಕರೀರಿ ಸರ್, ನಾವು ಹೋಗೋದಿಲ್ಲ, ನಾವು ಎತ್ತಂತೂ ಹೋಗೋದಿಲ್ಲ. ಅವ್ರು ಬರಬೇಕು, ಆನ್ಸರ್ ಮಾಡೋರು ಇಲ್ಲೇ ಕೂತಿರ್ತೀವಿ ನಾವು.
ಇನ್ನೂ ಜನ ಜಮಾಯಿಸ್ತಾ ಇದ್ದಾರೆ, ಇನ್ನೂ ಬರ್ತಾರೆ.
ಇನ್ನ ಕರಿತಾ ಇದ್ರೆ ಎಲ್ಲ ಬರ್ತಾರೆ, ಇನ್ನ ದೊಡ್ಡದಾಗಿ ಮಾಡ್ತೀವಿ. ಅವ್ರು ಬರ್ಲಿ, ರಾಷ್ಟ್ರೀಯ ಹಬ್ಬಗಳ ಸಮಿತಿ ಯಾರ್ಯಾರು ಇದಾರೋ ಅವರೆಲ್ಲ ಬಂದ್ರೆ ಅವ್ರು ಆನ್ಸರ್ ಮಾಡ್ಲಿ ನಮ್ಗೆ, ನಾವು ಮಾತಾಡ್ತೀರಿ. ಏನ್ ಅವಮಾನ ಮಾಡ್ತಾ ಇದ್ದಾರೆ ನೀವು ಕೆಂಪೇಗೌಡರಿಗೆ? ಕೆಂಪೇಗೌಡರು ಒಂದ್ ಕ್ಯಾಸ್ಟ್ಗಲ್ಲ ಸರ್, ಎಲ್ಲಾ ಕ್ಯಾಸ್ಟ್ಗೂ ಸೀಮಿತ ಅವರು.
ಮಾರ್ಗದರ್ಶನ ತಗೊಂಡೇ ನಾನು ಅಲ್ಲಿ ಲೋಕದೋಷ ಸಮಸ್ಯೆ ಏನಾಗಿದೆ ಸರ್?
ಇಲ್ಲ ರೀ, ನಾನು ಕೇಳು ಒಂದ್ ನಿಮಿಷ. ಅವ್ರ ಉದ್ದೇಶ ಏನು? ನೀವೊಂದು ಸ್ಟ್ಯಾಚ್ಯೂ ಕ್ಲೀನ್ ಮಾಡಿಸಿಲ್ಲ, ನಂಬರ್ 1. ನಂಬರ್ 2, ಮುಖಂಡರಿಗೆ ಹೇಳಿಲ್ಲ. ಇದು ಸಿಂಪಲ್ ಅಪ್ಪ, ಇದು ದೊಡ್ಡ ಗರ್ಗಾರಿ ಅಲ್ಲ ರೀ, ಇದು ವೆರಿ ಸಿಂಪಲ್.
ಎರಡೆರಡು ಸರಿ ಫೋನ್ ಮಾಡಿದ್ದಾರೆ, ಮತ್ತು
ನೀವು ಅವ್ರು ಏನ್ ಹೇಳ್ತಾರೆ, ಇಲ್ಲೆಲ್ಲ ಮುಖಂಡರು ಕೇಳಪ್ಪ, ಆತ ಅಧ್ಯಕ್ಷ
ಫೋನ್ ಅಲ್ಲ ಅಣ್ಣ, ಫೋನ್ ಅಲ್ಲ ಅಣ್ಣ, ನಿಮ್ಮ ಆಫೀಸರ್ಗೆ ಹೇಳಿ ಕ್ಲೀನ್ ಮಾಡ್ಸೋದು.
ನಾವು ಮುಖ್ಯವಾದ ಮುಖಂಡರಿಗೆ ನಾವು ಕರೆ ಮಾಡಿ ತಿಳಿಸ್ಬೋದು.
ಮುಖ್ಯವಾದವ್ರು ಯಾರು ಸರ್? ನಾವೇ ಸರ್ ಮುಖ್ಯವಾಗಿರೋರು ಸರ್.
ಮಾಡಿರೋದು ನಾವು ಅಸಾಧ್ಯ ಸರ್ ಅದು.
ಮುಖ್ಯವಾಗಿರೋರು ಈ ತಾಲೂಕ್ ಆಫೀಸ್ಗೆ ಕೌನ್ಸಿಲರ್ ನಾನು, ನಾವೇ ಮುಖ್ಯ ಅಲ್ವಾ?
ಈಗ ಇರಿ, ಅವನು ಏನೇ ಕೌನ್ಸಿಲರು ಇರಿ, ಏನೇ ಕೌನ್ಸಿಲರು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಮುಖ್ಯವಾದರಲ್ವಾ?
ಇನ್ಯಾರು ನಮ್ಗಿಂತ ಲೀಡರ್ ಯಾರು? ಹಾ, ಇಲ್ಲಿ PLD ಬ್ಯಾಂಕ್ ಅಧ್ಯಕ್ಷ ಇದ್ದಾರೆ, ಇಲ್ಲಿ ಅಧ್ಯಕ್ಷರು ಇನ್ಯಾರು?
ಫೀಲ್ಡ್ ಬ್ಯಾಂಕ್ ಅಧ್ಯಕ್ಷ ಮುಖ್ಯವಾದರಲ್ವಾ?
ನೀವ್ಯಾಕೆ ಕೇಳ್ತೀರಾ? ನೀವ್ಯಾಕೆ ಕೇಳ್ತೀರಾ?
ರೇ, ಯಾವಾಗ ಪರಿಶೀಲನೆ ಮಾಡೋದು ಆಗುತ್ತಲ್ಲ
ತಮ್ಮನ್ನು ಕೇಳೇ ನಾವು ಮಾಡ್ತಾ ಇಲ್ಲ ಸರ್.
ರೇ.
ಧಿಕ್ಕಾರ, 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 ಧಿಕ್ಕಾರ. ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಕೆಂಪೇಗೌಡರಿಗೆ ಅವಮಾನ ಮಾಡಿದ ರಾಷ್ಟ್ರೀಯ ಹಬ್ಬಗಳ ಸಮಿತಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಾನು ಯಾರು ಕರಿಬೇಡ ಅಂತ ಹೇಳಿಲ್ಲ. ಕೆಂಪೇಗೌಡ ಸ್ಟ್ಯಾಚ್ಯೂ ಕ್ಲೀನ್ ಮಾಡೋಗಿಲ್ಲ ಇಲ್ಲ ಅಂತಲ್ರಿ.
ಸರ್, ಇಬ್ಬರು ಕರೆದಿದ್ದೀವಿ ಸರ್. ಫೋನ್ ಎತ್ತಿಲ್ಲ ಅಂದ್ರೆ ನಾವೇನು ಸರ್ ಮಾಡೋದಾಗುತ್ತೆ? ಫೋನ್ ತೆಗೆದಿಲ್ಲ ಸರ್, ನಮ್ಮ ಹತ್ರ ಎಲ್ಲ ದಾಖಲಾತಿ ಇದೆ ಸರ್.
ಯಾರು ಫೋನ್ ತೆಗ್ದಿಲ್ಲ? ಯಾರು ಮಾಡಿ
ಅಣ್ಣ ಫೋನ್ ಮಾಡಿದಿರಿ, ಹಾ ಅಣ್ಣ ಫೋನ್ ಮಾಡಿದ್ದೀರಾ, ತೆಗ್ದಿಲ್ಲ.
ಅದೆಲ್ಲ ಇದೆ ಸರ್, ನಾನು ಪರಿಶೀಲನೆ ಮಾಡಿ ನಾನು ನಮ್ಮ ಸರ್ಕಾರಕ್ಕೆ ವರದಿ ಕೊಡ್ತೀನಿ ಸರ್.
ಹೂ ಹಾಕ್ಸಕ್ಕೆ ಅಣ್ಣ, ಅಲ್ಲಿ ಡೆಕೋರೇಷನ್ ಮಾಡ್ಸಕ್ಕೆ ಅಣ್ಣ ಬಾಧೆ.
ಎಲ್ಲ ಊರಾಗ ನಮಗೆ ಆರ್ಥಿಕ ಸಂಪನ್ಮೂಲಗಳು ನಮ್ಮ ಸರ್ಕಾರದಿಂದ 20,000 ಬರುತ್ತೆ, ಅದರಲ್ಲಿ ಏನು
ಡೆಕೋರೇಷನ್ ಮಾಡಕ್ಕೇನು
ಸರ್ 20,000 10,000 ಹೂವಾರ ಹಾಕಿ ಸರ್.
ಬೇಕೋ ಅದನ್ನು ಮಾಡ್ತೀವಿ. ಈಗ ನೀವು ಗ್ರಾಂಟಾಗಿ ಮಾಡಿ ಅಂದರೆ ನಮ್ಮ ಹತ್ರ ಆರ್ಥಿಕ ಸಂಪನ್ಮೂಲಗಳು ಇರಲ್ಲ ಸರ್.
ಎಲ್ಲ ಇದಕ್ಕೂ ಲೈಟಿಂಗ್ ಹಾಕ್ತೀರಲ್ಲ.
ಗ್ರ್ಯಾಂಡ್ ಮಾಡ್ಕೊಡಿ ಸರ್. ಆಯ್ತು, 20,000 ಕೊಟ್ಟಿದಾರಲ್ಲ, 20,000 ಕೊಟ್ಟಿದಾರಲ್ಲ, ಏನೇನು ಮಾಡಿದ್ರ?
10,000 ಕೊಟ್ಟು
10,000 ರೂಪಾಯಿ ಹೂವು ಹಾಕಿದ್ರೆ ಜಾಸ್ತಿ ಆಗುತ್ತೆ ಅಲ್ಲಿ. ಸರಳವಾಗೇ ಇರ್ಲಿ. ಒಂದಲ್ಲಿ ಒಂದು ಹೂವು ಹಾಕಿದ್ದೀರಾ, ಒಂದು ಡೆಕೋರೇಷನ್, ಒಂದು ಕ್ಲೀನ್ ಮಾಡೋದು. ಅವ್ರು ಅವಾಗಿಂದ ಕ್ಷಮೆ ಕೇಳ್ತಾರೆ, 10 ಸಲ ಕೇಳ್ತವ್ರೆ, ನೀವ್ ಯಾಕೆ ಕೇಳ್ತೀರಾ?
ಇವಾಗ ಒಂದ್ ಕೆಲಸ ಮಾಡೋಣ, ಅವ್ರ ಶ್ರಮ ಕೇಳಕ್ ಆಗ ಬಾಧೆ ಆದ್ರಣ ಮೈನ್ ರೋಡ ಕೂತ್ಕೊಳ್ಳೋಣ,
ನೀವು ಹಾ, ನಾವ್ ಅಲ್ಲೇ ರೋಡಲ್ಲಿ ಕುತ್ಕೊಂಡ ನಡ್ರಪ್ಪ, ಇಲ್ಲಿ ಬೇಡ, ರೋಡಲ್ಲಿ ಕುತ್ಕೊಂಡ್ರೆ.
ರೋಡಲ್ಲಿ ಕೂತ್ಕೊಳ್ಳೋಣ ನಡೀರಿ, ರೋಡಲ್ಲಿ ಕೂತ್ಕೊಳ್ಳೋಣ ನಡೀರಿ, ಬಿಸಿಲಲ್ಲೇ ಕೂತ್ಕೊಳ್ಳೋಣ, ಏನ್ ತೊಂದ್ರೆನಿಲ್ಲ.
ಬೇಡ ಸುಮ್ಮನೆ.
ಹಾ, ಅವ್ರೇನು ಮಾಡಿಲ್ಲ, ಅವ್ರು 10 ಸಲ ಕ್ಷಮೆ ಕೇಳ್ತಾರೆ, ನಾನ್ ಕ್ಷಮೆ.
ಏ ಆಯ್ತು ಬಿಡ್ರಿ. ಈಗ ಏನ್ ನಿಮ್ ಲೋಪದೋಷಗಳಾಗಿದೆ ನಾನು ಜಿಲ್ಲಾಧಿಕಾರಿ ತರ್ತೀನಿ, ದಯಮಾಡಿ ಎದ್ದೇಳಿ ನಡ್ರಿ
ಮುಂದಿನ ಬಾರಿ MLA.
ನಡ್ರಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.